ಸ್ವಿಟ್ಜರ್ಲ್ಯಾಂಡಲ್ಲಿ ಆ್ಯಕ್ಚುಲಿ ನಾವು ಹೊರಡೋ ಪ್ಲ್ಯಾನ್ ಮಾಡಿದಾಗ ನಾನೇ ಡೈರೆಕ್ಟಿಗೆ ಬೇಡ ಸ್ವಿಟ್ಜರ್ಲ್ಯಾಂಡ್ ಈಗ ಡಿಸೆಂಬರ್ಲಿ ಮಾಡಬೇಡಿ, ನಂಗೆ ತುಂಬ ಜನ ನನ್ನ ಫ್ರೆಂಡ್ಸೆಲ್ಲ ಹೇಳಿದ್ರು ಈಗ ಹೋದರೆ ನಿಮಗೆ ಭಾಳ ಸಮಸ್ಯೆ ಆಗುತ್ತೆ ಬೇಡ ಅಂತ. ಆದರೂ ಡೈರೆಕ್ಟ್ರು ಹಠಕ್ಕೆ ಬಿದ್ದು ಹೋಗಲೇಬೇಕು ಬ್ರದರ್, ಮಾಡೇ ಮಾಡೋಣ ಅಂತ ಹಠಕ್ಕೆ ಬಿದ್ದರು. ಹಾಗಾಗಿ ಡಿಸೆಂಬರ್ಗೆ ಹೋದರು. ಲಕ್ಕಿಲಿ ನಮಗೆ ಏನು 11 ಲೊಕೇಶನ್ ಮಾಡಿದ್ರು ಅಷ್ಟು ಒಳ್ಳೆ ಸಪೋರ್ಟ್ ಮಾಡ್ತು ನಮಗೆ. ವೆದರಿಂದು ತುಂಬ ಸಪೋರ್ಟ್ ಮಾಡ್ತು. ಅಲ್ಲಿ ನಾವೊಂದು 30 ಜನ ಹೋಗಿದ್ದು, ಲಕ್ಕಿಲಿ ಯಾರಿಗೂ ಒಂದು ಚೂರು ಹೆಲ್ತ್ ಅಪ್ಸೆಟ್ ಆಗಲಿಲ್ಲ. ಒಂದು ಟ್ರಿಪ್ ಹೋದಂಗೆ ಅನ್ನಿಸ್ತು ನಮಗೆ ಆ ಫೀಲು. ಎಲ್ಲ ಭಾಳ ಚೆನ್ನಾಗಿ ಕೋಪ್ರೇಟ್ ಮಾಡಿದ್ರು ಅದ್ಭುತವಾಗಿ. ನಮ್ಮ ಕಿಟ್ಟಪ್ಪ ಮತ್ತು ನಮ್ಮ ಹೀರೋಯಿನ್ RachitaRam ಎಲ್ಲ ಭಾಳ ಚೆನ್ನಾಗಿ ಕೋಪ್ರೇಟಿವ್ ಆಗಿ ಆ್ಯಕ್ಟಿಂಗ್ ಎಲ್ಲ ಮಾಡಿ ತುಂಬ ಸುಂದರವಾಗಿ ಇಬ್ಬರು ಒಳ್ಳೆ ಮುದ್ದು ಮುದ್ದಾಗಿ ಕಾಣ್ತಾ ಇದ್ದಾರೆ. ಭಾಳ ಫ್ಯಾಮಿಲಿ ಹಿಂದೆ ಏನು ರಾಜ್ಕುಮಾರ್ ಅವ್ರದ್ದು ಸಿನಿಮಾ ನೋಡಲಿಕ್ಕೆ ಇಡೀ ಫ್ಯಾಮಿಲಿ ಎಲ್ಲ ಹೋಗ್ತಾಯಿದ್ರು, ಆ ರೇಂಜಿಗಿದೆ ಸ್ಟೋರಿ. ಸ್ಟೋರಿನೂ ಅದ್ಭುತವಾಗಿದೆ, ಸಾಂಗ್ಸು ಅದ್ಭುತವಾಗಿದೆ, ತಕ್ಕನ ಕಾಮಿಡಿ ಇದೆ. ಒಂದು ಫ್ಯಾಮಿಲಿ ಆಡಿಯನ್ಸು ಕೂತು 2 ಅವರ್ ನೋಡಲಿಕ್ಕೆ ಏನು ಬೇಕು ಎಲ್ಲ ಅಂಶಗಳನ್ನು ಬ್ರದರ್ ಮಾಡಿದ್ದಾರೆ. ಭಾಳ ಚೆನ್ನಾಗಿ ಬರ್ತಾಯಿದೆ. ಈ ಮೊನ್ನೆ ಶಿಡ್ಲಘಟ್ಟ 11 ಡೇಸು, ಇವತ್ತು 40 40 ಟೆಂಪ್ರೇಚರ್ ಇದೆ. ಎಲ್ಲ ಹಿಂಗೆ ಟೋಟಲ್ ಎಲ್ಲ ಟ್ಯಾನಾಗಿ ಹೋಗಿದ್ದಾರೆ. ಹಂಗಾಗಿ ಒಂದು ವಾರ ಗ್ಯಾಪ್ ಕೊಟ್ಟು ಫ್ರೈಡೇಯಿಂದ, ಈಗ ಹಬ್ಬನೂ ಇತ್ತು, ಫ್ರೈಡೇಯಿಂದ ಮತ್ತೆ ಲಾಸ್ಟ್ ಶೂಟಿಂಗ್ ಮಾಡ್ತಾಯಿದ್ದೀವಿ. ಸಾಂಗ್ಸು ಸೋನು ನಿಗಮ್ಮೆ ಆಲ್ಬಮ್ 3 ಸಾಂಗ್ಸ್ ಆಡಿದ್ದಾರೆ. ಈಗ ಶ್ರೇಯಾ ಘೋಷಾಲ್ ಒಂದೊಂದು ಸಾಂಗ್ ಆಡಬೇಕು, ಒಂದು ಸಾಂಗು ಮಂಗ್ಲಿ ಆಡ್ತಾಯಿದ್ದಾರೆ. ಭಾಳ ಅದ್ಭುತವಾಗಿ 5 ಸಾಂಗು ತುಂಬ ಚೆನ್ನಾಗಿ ಬಂದಿದೆ.
The best part ಅಂದರೆ ರೆಕಾರ್ಡ್ ಮಾಡ್ತಾಯಿದ್ವಿ ಮುಂಬೈಲಿ. ನಾನು ನನ್ನ ಸ್ವಂತ ಕಸಿನ್ ಬ್ರದರ್ ಇವರು, ಅವರೇ ಪ್ರೊಡ್ಯೂಸರು. ಸೊ ರೆಕಾರ್ಡ್ ಮಾಡ್ತಾ 3 ಸಾಂಗ್ ಹಾಡಿದ್ಮೇಲೆ ಸೋನು ಸಡನ್ನಾಗಿ ಹೇಳಿದ್ರು, ಏ ಇದು I will come for this audio release, the audio is so fantastic.